ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಬಂದಿದ್ದೀನಿ ಪಾಪ್ಯುಲರ್ ಬಜಾಜ್ಗೆ. ಏನಕ್ಕೆ ಅಂದರೆ ಇವಾಗ ಹೊಸ್ದಾಗಿ Pulsar N250 launch ಆಗಿದೆ. ಈ ಒಂದು ಗಾಡಿನ ಟೆಸ್ಟ್ ಡ್ರೈವ್ ನೋಡೋಣ ಅಂತ. ಸೊ ನೋಡ್ತಾ ಇರ್ಬೋದು. ಸೊ ಇದು ಬ್ಲ್ಯಾಕ್ ವೇರಿಯಂಟು N250ಲಿ. ಅಲ್ಲಿ ಇನ್ನೊಂದಿದೆ ನೋಡಿ, ಅದು ಸೂಪರ್ ಆಗಿದೆ, ರೆಡ್ ಕಲರು, ಸ್ಟಿಕ್ಕರಿಂಗ್ ಎಲ್ಲ ಅಟ್ರಾಕ್ಟಿವ್ ಆಗಿದೆ. ಈ ಒಂದು ಗಾಡಿ ಬಂದು 2024 ವೇರಿಯಂಟು. ಮುಂಚೆ N250 ಇತ್ತು, ಬಟ್ ಇದು 2024 ವೇರಿಯಂಟು. ಸ್ವಲ್ಪ ಕೆಲವೊಂದಷ್ಟು ಚೇಂಜಸ್ ಆಗಿದೆ. ಸೊ ಫ್ರಂಟಲ್ಲಿ ನೀವು ನೋಡೋದಾದ್ರೆ 17 ಇಂಚ್ ಅಲಾಯ್ ವೀಲ್ ಇದೆ, ಜೊತೆಗೆ ಡಿಸ್ಕ್ ಬ್ರೇಕ್ ಸಿಗುತ್ತೆ ಆ್ಯಂಡ್ ಡ್ಯುಯಲ್ ಚಾನಲ್ ABS ಇದೆ. ಆ್ಯಂಡ್ ಇಂಜಿನ್ ಬಂದು 250 cc ಒಂದು ಇಂಜಿನು, ಮತ್ತು ರೇರಲ್ಲಿ disc brake and alloy wheel ಇದೆ 17 ಇಂಚು. ಇನ್ನು ಈ ಒಂದು ಫೀಚರ್ಸ್ಗಳ ಬಗ್ಗೆ ಮಾತಾಡಿದ್ರೆ ಇವಾಗ 2024 ವೇರಿಯಂಟಲ್ಲಿ ಒಂದು ಡಿಜಿಟಲ್ ಓಡೋಮೀಟರ್ನ ಕೊಟ್ಟಿದ್ದಾರೆ. ಸ್ವಲ್ಪ ಚೆನ್ನಾಗಿದೆ, ಬೆಟರ್ then ಮುಂಚೆಗಿಂತ ಸ್ವಲ್ಪ ಚೆನ್ನಾಗಿದೆ. ಆ್ಯಂಡ್ ಹಾಗೆ ಬ್ಲೂಟೂತ್ ಕನೆಕ್ಟಿವಿಟಿನ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ಕೆಲವೊಂದು ರೈಡಿಂಗ್ ಮೋಡ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಂಡ್ ಹಾಗೆ E20 ಫ್ಯೂಯಲ್ನ ಸಪೋರ್ಟ್ ಮಾಡುತ್ತೆ. ಅದು ಬಿಟ್ಟರೆ ಟ್ರಾಕ್ಷನ್ ಕಂಟ್ರೋಲ್ನ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ಕೆಲವೊಂದಷ್ಟು ಫೀಚರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಈ ಒಂದು ವೇರಿಯಂಟಲ್ಲಿ. ಇನ್ನು ಗಾಡಿ ಸಿಟ್ಟಿಂಗ್ ಎಲ್ಲ ನೋಡಿದ್ರೆ ಗಾಡಿ ಕುಂತ್ಕೊಳ್ಳೋಕೆ ಓಕೆ, ಏನು ಸೀಟೆಲ್ಲ ಏನು ಚೇಂಜ್ ಆಗಿಲ್ಲ. ಸೊ ಮುಂಚೆ ಏನಿತ್ತು ಅದೇ ಇದೆ. ಜಸ್ಟ್ ನಿಮಗೆ ಈ ಒಂದು ಕೆಲವೊಂದಷ್ಟು ಫೀಚರ್ಸ್ಗಳನ್ನ ಕೊಟ್ಟಿದ್ದಾರೆ, ಬ್ಲೂಟೂತ್ ಕನೆಕ್ಟಿವಿಟಿ ಮತ್ತು ಟ್ರಾಕ್ಷನ್ ಕಂಟ್ರೋಲ್ ಮತ್ತು ABSಗೆ ಅಂತ ಒಂದಷ್ಟು ರೈಡಿಂಗ್ ಮೋಡ್ನ. ಮತ್ತು ಇಲ್ಲಿ ನೀವು ನೋಡ್ಬೋದು USB port ಇದೆ. ಸೊ ಬನ್ನಿ ಇವಾಗ ಗಾಡಿನ ಒಂದ್ಸಲ ಓಡಿಸೋಣ. ವಾವ್, ಎಕ್ಸಾಸ್ಟ್ ನೋಡಿ ಸಕ್ಕತ್ತಾಗ ನೋಡಿ ಹೆಂಗಿದೆ. ಸೊ ಇದ್ರ ಬಗ್ಗೆ ನಾವು ಮಾತಾಡೋದ್ರೆ ಈ ಒಂದು ಗಾಡೀಲಿ ಇಂಜಿನ್ ಪರ್ಫಾರ್ಮೆನ್ಸ್ ಏನು ಅಷ್ಟೇನು ಚೇಂಜ್ ಆಗಿಲ್ಲ. ಮುಂಚೆ ಏನಿತ್ತು ಟಾರ್ಕ್, ಮುಂಚೆ ಏನಿತ್ತು ಪವರ್, ಅದೇ ಪವರು ಅದೇ ಟಾರ್ಕ್ ಇದೆ. ಬಟ್ ಏನಪ್ಪ ಅಂದರೆ ಕ್ಲಚ್ಚಲ್ಲಿ ಸ್ಲಿಪ್ಪರ್ ಕ್ಲಚ್ ಸಿಗುತ್ತೆ. ಓ ಗಾಡಿ ಅಂತೂ ವೇಟೇ ಕಾಣಿಸ್ತಾ ಇಲ್ಲ, ಸಕ್ಕತ್ತಾಗಿದೆ ಹ್ಯಾಂಡ್ಲ್ ಮಾಡೋಕ್ಕೆ. ಟಾರ್ಕ್ ಕೂಡ ಅಷ್ಟೇ. ವಾವ್, ಗಾಡಿ ಓಡ್ಸೋಕೆ ಮಸ್ತಾಗದಲ್ಲ ಎಕ್ಸ್ಪೀರಿಯನ್ಸು. ಇನ್ನು ಈ ಗಾಡಿ ಪ್ರೈಸ್ ಬಂದು 1,51,000 ಇದೆ ಬೆಂಗಳೂರಲ್ಲಿ ex showroom price. On road ನಿಮಗೆ ಹತ್ತತ್ರ 2 ಲಕ್ಷ ಆಗುತ್ತೆ. 2 ಲಕ್ಷದ ಗಾಡೀಲಿ ಈ ಥರ ಪವರ್ ಕೊಟ್ಟವ್ರೆ, ಮಸ್ತ್ ಅಂತ ಅನ್ಬೋದು. ಸೊ ಆಲ್ರೆಡಿ ನಿಮಗೆ N250 ಓಡಿಸಿದ್ರೆ ಗೊತ್ತಿರುತ್ತೆ ಆ ಗಾಡಿ ಹೇಗಿರುತ್ತೆ ಏನು ಎತ್ತ ಅಂತ. ಹೊಸ್ದಾಗಿ ನಾನೇನು ಹೇಳೋ ಅವಶ್ಯಕತೆ ಇರಲ್ಲ. ಬಟ್ ಏನಪ್ಪ ಅಂದರೆ ಇವಾಗ ಬಂದಿರೋಂಥ ವೇರಿಯಂಟಲ್ಲಿ ಮತ್ತೆ ಒಂದಷ್ಟು ಫೀಚರ್ಸ್ಗಳು ಕೊಟ್ಟಿದ್ದಾರೆ. ಆ ಒಂದು ಫೀಚರ್ಸ್ಗಳು ನಿಮಗೆ ಇಷ್ಟ ಆಗ್ಬೋದು.
ವಾವ್, ಎಕ್ಸಾಸ್ಟ್ ನೋಟ್ ಮಾತ್ರ ನನಗೆ ಸಖತ್ ಇಷ್ಟ ಆಯ್ತದೆ, ಸಖತ್ತಾಗದೆ ಸೌಂಡ್ ಮಾತ್ರ. ವಾವ್, ಗೇರ್ ಶಿಫ್ಟಿಂಗು ಚೆನ್ನಾಗಿದೆ ಗುರು. ನಾನು ಫಸ್ಟ್ ಟೈಮ್ ಓಡಿಸ್ತಾ ಇರೋದು, N250 ಓಡಿಸಿರಲಿಲ್ಲ, ಇವಾಗೆ ಈ ಒಂದು ವೇರಿಯಂಟ್ನೇ ಓಡಿಸ್ತಾ ಇರೋದು. ಚೆನ್ನಾಗಿದೆ ಗಾಡಿ, ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹ್ಯಾಂಡ್ಲಿಂಗು ಅಷ್ಟೇ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ಬೋದು. ವೆಯ್ಟ್ ಏನು ಅಷ್ಟು ಫೀಲ್ ಆಯ್ತಿಲ್ಲ, ಎಷ್ಟಿದೆ ವೆಯ್ಟು ಗೊತ್ತಿಲ್ಲ, ಬಟ್ ವೆಯ್ಟ್ ಮಾತ್ರ ಫೀಲ್ ಆಗ್ತಿಲ್ಲ, ನಿಂಬಲಾಗಿ ಅನಿಸ್ತಿದೆ ಗಾಡಿ ಮಾತ್ರ. ಪಲ್ಸರ್ಗಳು ಒಟ್ಟು ಮೂರು ಥರ ನಾವು ನೋಡ್ಬೋದು. ಒಂದು ನಾರ್ಮಲ್ ಕ್ಲಾಸಿಕ್ Pulsar, ಅದು ಬಿಟ್ಟರೆ ನಿಮಗೆ N variant ಅಂತ ಬರ್ತಾರೆ, ಅದಾದಮೇಲೆ ನಿಮಗೆ NS. Classic normal Pulsar ಬಂದು ನಿಮಗೆ ಒಂದು ಫ್ಯಾಮಿಲಿ ಥರ, ಫ್ಯಾಮಿಲಿ ಪರ್ಪಸ್ಗೆ ಜಾಸ್ತಿ ಯೂಸ್ ಆಗುತ್ತೆ. ನೀವು ಸ್ಪೋರ್ಟಿಯಾಗಿ ನೋಡ್ತೀರಾ ಅಂದರೆ NS ವೇರಿಯಂಟ್ಗೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಸ್ಪೋರ್ಟಿನೂ ಬೇಕು, ಸ್ವಲ್ಪ ಫ್ಯಾಮಿಲಿ ಥರನೂ ಇರಬೇಕು ಗಾಡಿ ಅಂತ ಅಂದಾಗ ಈ ಥರ N variant ನೀವು ಪಲ್ಸರಲ್ಲಿ ಸೆಲೆಕ್ಟ್ ಮಾಡ್ಬೋದು. ಜಸ್ಟ್ ಒಂದು ಶಾರ್ಟ್ ಸ್ಪಿನ್ ಎತ್ಕೊಂಡಿದ್ದು. ಸೊ ನಿಮಗೆ ಇದರಲ್ಲಿ ನಾವು ಜಾಸ್ತಿ ಹೇಳೋಕ್ಕಾಗಲ್ಲ, ಸ್ವಲ್ಪ ಏನು ನನಗೆ ಫಸ್ಟ್ ಇಂಪ್ರೆಷನ್ ಅನಿಸ್ತೋ ಅದನ್ನ ನಿಮಗೆ ಹೇಳ್ತಾ ಇದ್ದೀನಿ. ಹೋಗ್ಬೋದಾ? Let's try. ಹೊಸ ಗಾಡಿ ಟೆಸ್ಟ್ ಡ್ರೈವ್ ಅಂತ ಎತ್ಕೊಂಡಿರೋದು. ನಾವು ಬರೋಕ್ಕಿಂತ ಮುಂಚೆ ಅವ್ರನ್ನ ಹೋಗ್ಬಿಟ್ರು. ಸೊ ನೋಡಿದ್ರಲ್ಲ, ಆರಾಮಾಗಿ ಎಂಥ ಗಲ್ಲಿಗಳಲ್ಲೂ ನುಕ್ಕೊಂಡು ಹೋಯ್ತಾ ಇರ್ಬೋದು. ನಿಂಬಲಾಗಿದೆ ಗಾಡಿ, ಜಾಸ್ತಿ ಏನು ವೆಯ್ಟ್ ಅಂತ ಫೀಲ್ ಆಗಲ್ಲ. ಮತ್ತು ಹೆಂಗೆ ಬೇಕಾದ್ರೂ ಹಂಗೆ ಹ್ಯಾಂಡ್ಲನ್ನ ನಾವು ಕಂಟ್ರೋಲ್ ಮಾಡ್ಬೋದು, ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು.
ಓವರಾಲ್ ಆಗಿ ಒಂದೆರಡು ಲಕ್ಷಕ್ಕೆ ಒಂದು ಒಳ್ಳೆ ಸ್ಪೋರ್ಟಿ ಆಗಿರೋ, ಸ್ಟೈಲಿಶ್ ಆಗಿರೋ ಗಾಡಿ ಇದಾಗಿದೆ. ಟೆಕ್ನಿಕಲಿ ಹಳೆ ವೇರಿಯಂಟ್ ಏನಿತ್ತು ಅದೇ ಥರನೇ ಇದೆ. ಬಟ್ ಏನಪ್ಪ ಅಂದರೆ ಬ್ಲೂಟೂತ್ ಕನೆಕ್ಟಿವಿಟಿ ಮತ್ತು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಕೊಟ್ಟಿರೋದು, ಮತ್ತು ಇವಾಗ ಫ್ರಂಟಲ್ಲಿ USD 4 suspension use ಮಾಡ್ತಿದ್ದಾರೆ 37 mmದು. ಮತ್ತು ಒಂದಷ್ಟು ಫೀಚರ್ಸ್ಗಳನ್ನ ಆ್ಯಡ್ ಮಾಡಿರೋದ್ರಿಂದ ಮುಂಚೆ ವೇರಿಯಂಟ್ಗಿಂತ ಸ್ವಲ್ಪ ಬೆಟರ್ ಅಂತ ಅನ್ಬೋದು. ಜೊತೆಗೆ ಮುಂಚೆ ವೇರಿಯಂಟ್ಗಿಂತ 800 ರೂಪಾಯಿ ಅಷ್ಟೇ ಜಾಸ್ತಿ ಆಗಿದ್ದು. ಸೊ 800 ರೂಪಾಯಿಗೆ ಇಷ್ಟೆಲ್ಲ ಫೀಚರ್ಸ್ ಕೊಡ್ತಾ ಇರೋದು ಒಂದು ರೇಂಜ್ಗೆ ಓಕೆ. ಸೊ ನೋಡಿ, ನಿಮ್ಗೆ ಏನಾರ ಇಂಟ್ರೆಸ್ಟ್ ಇತ್ತು ಅಂದರೆ ಬೇಕಾದ್ರೆ ಈ ಒಂದು ಗಾಡಿನ ಬೇಕಾದ್ರೆ ಟೆಸ್ಟ್ ಡ್ರೈವ್ ನೋಡ್ಬೋದು. ಇವಾಗ ಟೆಸ್ಟ್ ಡ್ರೈವ್ ಎಲ್ಲ ಓಪನ್ ಆಗಿದೆ. ಸೊ ನನಗೆ ಪರ್ಸ್ನಲಿ ರೆಡ್ ಕಲರ್ ಸ್ಟಿಕ್ಕರಿಂಗ್ ಸಖತ್ ಇಷ್ಟ ಆಯಿತು. ಆ್ಯಂಡ್ ಹಾಗೆ ಈ ಗಾಡಿದ ಎಕ್ಸಾಸ್ಟ್ ನೋಟ್ ಸಖತ್ ಇಷ್ಟ ಆಯಿತು. ಸೊ ಇದಿಷ್ಟು ಈ ಒಂದು ಗಾಡಿನ ಓಡಿಸಿದ ಮೇಲೆ ನನಗನ್ಸಿದ್ದು. ನಿಮ್ಗೆ ಏನು ಅನ್ಸುತ್ತೆ ಹೊಸ ಒಂದು N250 ಗಾಡಿ ಏನನ್ಸುತ್ತೆ ಅಂತ ನಿಮ್ಮ ಒಂದು ಒಪಿನಿಯನ್ ಹೇಳಿ. ಸೊ ಎಕ್ಸಾಸ್ಟ್ ನೋಟ್ ಒಂದ್ಸಲ ತೋರಿಸಿ ನೋಡಿ, ಸಖತ್ತಾಗಿದೆ ಮಾತ್ರ. ಗಾಡಿ ಓಡಿಸ್ಬೇಕಾದ್ರೆ ನಮಗೆ ಸಖತ್ತಾಗ ಕೇಳಿಸುತ್ತೆ.